ಕ್ವಾಟ್ಲೆ ಸ್ವಂತ ತಮ್ಮ ಅಲ್ಲದೆ ಇದ್ರು ಕೂಡ ಸ್ವಂತ ತಮ್ಮನ್ ತರ ಇರ್ತಾರೆ. ಸುಭಾಷ್ ಅವರು ಸ್ವಂತ ತಮ್ಮ ಆದ್ರೂ ಕೂಡ ಅದೇನೋ ಗಾದೆ ಮಾತು ಹೇಳ್ತಾರಲ್ಲ ದೊಡ್ಡವರು, ಬೆಳೀತಾ ಬೆಳೀತಾ ಅಣ್ಣ ತಮ್ಮಂದ್ರು, ಅದಾದ್ಮೇಲೆ ದಾಯಾದಿಗಳು ಅಂತ. ಯಾಕೆ ಆ ಥರ ನೀವು ನೆಗೆಟಿವ್ ಆಗಿ ನಿಮ್ಮ ಅಣ್ಣನ ಮೇಲೆ ಕೋಪಗೊಳ್ತಾ ಇರ್ತೀರಾ, ಜಲಾಸಿ ಪಡ್ಕೋತಾ ಇರ್ತೀರಾ ಯಾವಾಗ್ಲೂ?
ಇಲ್ಲ, ಏನು ಅಂತಂದ್ರೆ ಈಗ ನಮ್ಮ ಅಪ್ಪನ್ಗೆ ನಮ್ಮಮ್ಮ ತುಂಬಾ ಟ್ರೈ ಮಾಡಿದ್ರು.
ಹ್ಮ್
ನಿಮಗ್ ಸಿಗ್ತಾ ಇಲ್ಲ ಆ ರೆಪ್ಯುಟೇಷನ್, ನಿಮಗೆ ಆ ವ್ಯಾಲ್ಯೂ ಸಿಗ್ತಾ ಇಲ್ಲ, ಅಟ್ಲೀಸ್ಟ್ ನೀವು ಒಂದ್ ಸ್ವಲ್ಪ ಆ ಜಾಗಕ್ಕೆ ಹೋಗೋದಕ್ಕೆ ಟ್ರೈ ಮಾಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ನಮ್ಮ ಅಪ್ಪನ್ಗೆ ಅದ್ರದ್ದು ಇಲ್ಲ, ಅಣ್ಣ ಅಂತ ಅಂದ್ರೆ ದೇವ್ರು ಆ ಥರ.
ಹ್ಮ್ ಹ್ಮ್
ಈಗ ನಮ್ಮಮ್ಮ ಏನ್ ಮಾಡಿದ್ರು, ನಡೀತಾ ಇರೋ ಸಿಚುವೇಶನ್ಸ್ ಎಲ್ಲ ನೋಡಿದ್ರೆ ನಮಗೆ ಕೆಲವೊಂದಷ್ಟು ಅನ್ಯಾಯಗಳಾಗ್ತಾ ಇದೆ ಅಂತ ಫೀಲ್ ಮಾಡ್ಕೊಂಡು ನನ್ನನ್ನು ಆ ಜಾಗಕ್ಕೆ ಕೂರಿಸ್ಬೇಕು ಅಂತ ಹೋಗ್ತಾ ಇದ್ದಾರೆ.
ಓಕೆ
it's not like ನಮಗೆ ಏನೋ ಸುಮ್ಮನೆ ಏನೋ ಜೆಲಸ್ಸಿಂದ we are not doing this.
Okay
ನಮ್ಮ ಅಪ್ಪಂಗೆ ಸಿಗ್ತಾ ಇಲ್ವಲ್ಲ ರೆಪ್ಯುಟೇಷನ್, ಅಟ್ಲೀಸ್ಟ್ ನನಗಾದ್ರೂ ಸಿಗ್ಲಿ ಅಂತ ನಮ್ಮಮ್ಮ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮಮ್ಮಂದು ನಂದು ಈ ಇಂಟೆನ್ಷನ್.
ಓಕೆ, ನಿಯತ್ತಿನ ಹೋರಾಟ.
ಸೊ ಯಾ, ನಿಯತ್ತಿನ ಹೋರಾಟ ನಮ್ಮ ಪ್ರಕಾರ.
Okay, done. Yes, and Kwatle ಅವರು ಹೇಗಿದ್ದೀರಾ?
ಏ, ನಾವು ಸೂಪರ್ ಆಗಿದ್ದೀವಿ, ನೀವ್ ಹೇಗಿದ್ದೀರಾ?
ನಾನು ಸಖತ್ತಾಗಿದ್ದೀನಿ, ನೀವು ಹೇಳ್ಬೇಕು. ಓಕೆ, ಸೂಪರ್.
ನಾನು ಡೈಲಿ ಸಖತ್ತಾಗಿರ್ತೀನಿ.
ಅಂಡ್ ಕ್ವಾಟ್ಲೆ ಅಂತ ಅಂದ್ರೆ ಹೆಸರಲ್ಲೇ ಒಂದು ಗೊತ್ತಾಗ್ಬಿಡುತ್ತೆ, ಕ್ವಾಟ್ಲೆ ಕೊಡೋದಕ್ಕೋಸ್ಕರನೇ ಇರೋದು ಅಂತ ಹೇಳ್ಬಿಟ್ಟು. ಸೊ ಬೇರೆ ಏನಾದ್ರೂ ಹೆಸರಿತ್ತಾ ಅಥವಾ ನೀವು ಕ್ವಾಟ್ಲೆ ಕೊಡೋದು ನೋಡ್ಬಿಟ್ಟು ಕ್ವಾಟ್ಲೆ ಅಂತ ಹೆಸರಿಟ್ರಾ?
ಹೌದು, ನಾನು ಈ ಮನೆಗೆ ನಾನು ಎಲ್ಲೋ ನಾನು ಹುಟ್ಟಾದ್ಮೇಲೆ ಅಪ್ಪ ಅಮ್ಮ ದೂರ ಆಗ್ಬಿಟ್ಟು ನನ್ನ ಎಲ್ಲೋ ಬೀದಿಲಿ ಮನಗ್ಸಿರ್ತಾರೆ.
ಹ್ಮ್ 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 ಹ್ಮ್
ಸೊ ಅವಾಗ ನಮ್ಮ ಶಿವರಾಮೇಗೌಡರು, ನಮ್ಮ ಮಾವಯ್ಯ ಅಂದ್ರೆ ಭದ್ರೇಗೌಡರಪ್ಪ, ಅವರು ನನ್ನ ಕರ್ಕೊಬಂದು ಇವ್ರನ್ನ ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ಜೊತೆಲೇ ನನ್ನ ಬೆಳೆಸ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಸೊ ನಾನು ಚಿಕ್ಕ ವಯಸ್ಸಿಂದನೂ ಒಂಥರ ಕೀಟ್ಲೆ ಕೊಡುತ್ತಾರೆ ಎಲ್ಲರಿಗೂ, ನಾನು ಎಲ್ಲಿರ್ತೀನಿ ನಂದೇ ಅವ ಅನ್ನೋ ಥರ ಎಲ್ಲರನ್ನು ನಾಯಿ ನಾನೇ ಹೊಡೆದಾಟ, ನನ್ಗೇನು ಬರಲ್ಲ, ನನ್ಗೇನು ಬರಲ್ಲ, ಬಟ್ ಎಲ್ಲ ಬರುತ್ತೆ ಅನ್ನೋ ಥರ ಫುಲ್ಲು ಶೋ ಥರ ಆ ಥರ ಮಾಡ್ತಾರೆ.
ಹ್ಮ್ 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 ಓಕೆ, ಸುಮ್ಮನೆ ಶೋ ಅಪ್ ಮಾಡ್ಕೊಂಡು. ಓಕೆ. ಹ್ಮ್ ಹ್ಮ್
ಸೊ ಅದನ್ನ ನೋಡಿ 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 ಇವನು ಕ್ವಾಟ್ಲೆನೇ ಕೊಡ್ತಾನೆ, ಇವನು ಕ್ವಾಟ್ಲೆ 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 ಅಂತ ಕರೆದು ಅದು ಕ್ವಾಟ್ಲೆ ಆಗುತ್ತೆ.
ಹ್ಮ್ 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 ಏನೇನೆಲ್ಲ ಕ್ವಾಟ್ಲೆ ಕೊಡ್ತಾರೆ ಸೆಟ್ ಅಲ್ಲಿ ಸುಭಾಷ್ ಅವ್ರು? ಸುಭಾಷ್ ಅವ್ರು because silent ಆಗಿ ಸುಮ್ಮನೆ ತಲೆಯಲ್ಲೇ ಸ್ಕೆಚ್ ಆಗ್ತಾ ಇರ್ತಾರೆ, ಯಾವ ರೀತಿ ಯಾವ ರೀತಿ ನಾನು ಪ್ಲೇಸ್ ತಗೊಳ್ಳೋದು ಯಾವ ರೀತಿ ಅಂತ ಹೇಳ್ಬಿಟ್ಟು. ಸೊ ಇವ್ರು ಯಾವ ರೀತಿ ಕ್ವಾಟ್ಲೆ ಕೊಡ್ತಾರೆ ಅಬ್ಸರ್ವ್ ಮಾಡ್ತಾ ಇರ್ತೀರಾ?
ಹಾ, ಖಂಡಿತ ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಯಾವ ರೇಂಜಿಗೆ ಕ್ವಾಟ್ಲೆ ಕೊಡ್ತಾ ಇರ್ತಾರೆ ಅಂತಂದ್ರೆ, ನಾವ್ ಏನ್ ಆಗ್ಬಾರ್ದು ಅಂತ ಅನ್ಕೊಂಡಿರ್ತೀವೋ ಬಂದ್ಬಿಟ್ಟು ಮಧ್ಯದಲ್ಲಿ ಏನೋ ಮಾಡ್ಬಿಟ್ಟು ಅವ್ರನ್ನ <laughs> ನಮ್ ಪ್ಲಾನ್ ಎಲ್ಲ ಫ್ಲಾಪ್ ಮಾಡ್ಬಿಡೋದು.
ಹ್ಮ್ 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 <laughs> ಓಕೆ. ಹ್ಮ್ ಹ್ಮ್
ಈ ತರ ನಮಗ್ ಕ್ವಾಟ್ಲೆ ಕೊಡ್ತಾರೆ. ಅಂಡ್ ಇನ್ ಭದ್ರನ್ಗೆ ಮತ್ತೆ ವಿದ್ಯನ್ಗೆ ಅವರಿಬ್ರು ಮಧ್ಯದಲ್ಲಿ ಒಂದಷ್ಟು ಕುಚು ಕುಚು ಅದು ಇದು ಆಯ್ತಾ ಈ ತರದೊಂದಷ್ಟು ಅಲ್ಲಿ ಕ್ವಾಟ್ಲೆ ಕೊಡೋದು.
ಹ್ಮ್ ಆ
ಸೊ ಎವ್ರಿಬರಿ ಎಲ್ಲಾ ಕ್ಯಾರೆಕ್ಟರ್ ಜೊತೆನಲ್ಲೂ ಕ್ವಾಟ್ಲೆ ಕೊಟ್ಕೊಂಡೇ ಬಂದಿದ್ದಾರೆ ಇದುವರೆಗೂ.
ಹ್ಮ್ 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 ಓಕೆ.